ಜೂನ್ ಒಂಬತ್ತರಂದು ಶಿಡ್ಲಘಟ್ಟ ನಗರದಲ್ಲಿ ರಾಮನ ಹಬ್ಬ. ಶಿಡ್ಲಘಟ್ಟ ಹೊರವಲಯದ ಹನುಮಂತಪುರ ಗೇಟ್ನಿಂದ ನಗರದ ತಾಲೂಕು ಕಚೇರಿಯ ಮೂಲಕ ಕೋಟೆ ವೃತ್ತದ ಮಾರ್ಗವಾಗಿ ಬಸ್ ನಿಲ್ದಾಣಕ್ಕೆ ತಲುಪಲಿರುವ ಶ್ರೀರಾಮ ಶೋಭಾಯಾತ್ರೆ. ಧರ್ಮ ರಕ್ಷಣೆ, ಧರ್ಮ ಪಾಲನೆಗಾಗಿ ಯುವ ಜನತೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕರೆ ನೀಡಿದ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಮುಖಂಡರು.
ಮೊದಲನೇ ಬಾರಿಗೆ ಮಾಡೋದ್ರಿಂದ ಪೊಲೀಸ್ ಇಲಾಖೆಯವ್ರಿಗೂ ಸ್ವಲ್ಪ ಗೊಂದಲ ಇತ್ತು. ಆದರೆ ಮೊದಲು ಆ ಬಾರಿ ಯಶಸ್ವಿಯಾಗಿ ನಾವು ಶೋಭಾಯಾತ್ರೆಯನ್ನು ನಡೆಸ್ಕೊಟ್ಟಿರೋದ್ರಿಂದ ಈ ಸಾರಿ ಯಾವುದೇ ಗೊಂದಲ ಇರೋದಿಲ್ಲ. ನಾವು ಏನು ಶೋಭಾಯಾತ್ರೆ ನಿಗದಿ ಮಾಡಿರ್ತೀರೋ ಆ ದಿನ ಶೋಭಾಯಾತ್ರೆ ನಡೆಯುತ್ತೆ.
ವಿಭಾಗ ಸಂಯೋಜಕರಾಗಿರ್ತಕ್ಕಂಥ ನರೇಶ್ ರೆಡ್ಡಿ ಅವರು ಭಾಗವಹಿಸ್ತಾರೆ. ಹಾಗೆ ಹಿಂದೂ ಚಿಂತನೆಗಳಂತ ಹಿಂದೂ ರಾಷ್ಟ್ರೀಯವಾದಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದ ನಡೆಸ್ಕೊಳ್ಳಲಿಕ್ಕೆ ಆರ್ಕಾ ಮಂಜುನಾಥ್ ಅವರು ಬರ್ತಾರೆ. ವಿಶ್ವ ಹಿಂದೂ ಪರಿಷತ್ನ ವಿಭಾಗ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗೌರಿಶಂಕರ್ ಅವರು ಮತ್ತು ಆರ್ ಎಸ್ ಎಸ್ನ ಪ್ರಮುಖರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
धनुः समसमान स्वधनुष्टङ्कार भयभ्रान्तशान्तवं रामं राघवं रणधीरं राजसम्।
ಭುವನಗಾತ್ರ ಜ್ವಲನ ನೇತ್ರ ಗಾನ ಪಾತ್ರ.